ಇವತ್ತು ಬಾಬಾ ಸಾಹೇಬರ ನೂರ ಮೂವತ್ತ್ಮೂರನೇ ಜನ್ಮದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ನಾವೇನಾದರೂ ಬಾಬಾ ಸಾಹೇಬರು ಈ ದೇಶದಲ್ಲಿ ಹುಟ್ಟಲಿಲ್ಲ ಅಂದರೆ ನಮ್ಮ ಪರಿಸ್ಥಿತಿ ಏನಾಗಿ ಏನಾಗ್ತಾ ಇತ್ತು ಅನ್ನೋದು ಇವತ್ತು ನಮ್ಮ ಮುಂದಿರುವಂಥ ಪ್ರಶ್ನೆ. ಮುಂದಿನ ಚುನಾವಣೆಯಲ್ಲಿ ಬಿ ಜೆ ಪಿ ಸರ್ಕಾರ ಏನಾದರೂ ಅಧಿಕಾರಕ್ಕೆ ಬಂದರೆ ಇಡೀ ಸಂವಿಧಾನನ ಬದಲಾವಣೆ ಮಾಡ್ತೀನಿ ಅಂತ ಮೋದಿ ಸಾಹೇಬರು ಹೇಳ್ತಾ ಇದ್ದಾರೆ. ದೇಶದಲ್ಲಿ ಸಂವಿಧಾನ ಬದಲಾವಣೆ ಆದರೆ ನಮ್ಮ ಪರಿಸ್ಥಿತಿಗಳು ಏನಾಗ್ಬೋದು ಅಂತ ಇವತ್ತೇ ಈಗಾಗಲೇ ಸಂವಿಧಾನದ ಮೀಸಲಾತಿಗೆ ಕುತ್ತು ಪ್ರಾರಂಭ ಆಗಿದೆ. ಹೆಜ್ಜೆ ಹೆಜ್ಜೆಗೂ ಕೂಡ ನಾವಿವತ್ತು ಅವಮಾನನ ಅನುಭವಿಸ್ತಾ ಇದ್ದೀವಿ. ಎಲ್ಲ ಕಡೆ ಕೂಡ ನಾವು ಅನೇಕ ಘಟನೆಗಳು ನಮ್ಮ ಮುಂದೆ ಇದ್ದಾವೆ. ಆಂಧ್ರದ ಜೆ ಎನ್ ಯು ವಿಶ್ವವಿದ್ಯಾನಿಲಯದ ಒಬ್ಬ ವಿದ್ಯಾರ್ಥಿ ಕೊನೆಗೆ ಅವನು ಒಂದು ಪತ್ರವನ್ನು ಬರೆದು ಕೊನೆಗೆ ಅವನು ಸಾಯ್ತಾನೆ ಅಂತಂದ್ರೆ ಬಿ ಜೆ ಪಿಯವರ ಹಿಂಸೆಯನ್ನ ತಡೀಲಾರದೆ ಅವನು ಸಾಯ್ತಾನೆ. ಜೆ ಎನ್ ಯು ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿ ಸಾಯ್ತಾನೆ ಅಂತಂದ್ರೆ ಬಿ ಜೆ ಪಿ ಸರ್ಕಾರದಲ್ಲಿ ಕೊಟ್ಟಂತ ಹಿಂಸೆ. ಆ ಥರದ ಅನೇಕ ಘಟನೆ. ಮಹಿಷಿ ಅಂತ ಒಬ್ಬ ಹೆಣ್ಣು ಮಗಳು ಉತ್ತರ ಪ್ರದೇಶದಲ್ಲಿ ಕೊನೆಗೆ ಆಕೆಯನ್ನ ರೇಪ್ ಮಾಡಿ ಮೂಳೆ ಕಣ್ಣು ಕಿವಿಗಳನ್ನೆಲ್ಲ ಮುರಿದು ಹಾಕಿ ಕೊನೆಗೆ ಆ ಬಾಡಿನ ಅವರು ವಾರಸ್ದಾರ ಕೊಡದೆ ಕೊಂದಾಕ್ತಾರೆ ಅಂದ್ರೆ ನಾವು ಯಾವ ದೇಶದಲ್ಲಿದ್ದೀವಿ? ನಮ್ಮ ದೇಶದಲ್ಲಿ ಸಂವಿಧಾನ ಇದೆಯಾ? ಮತ್ತೆ ಮುಂದಿನ ಚುನಾವಣೆಯಲ್ಲಿ ಮೋದಿ ಏನಾದರೂ ಗೆದ್ದರೆ ಇಡೀ ದೇಶ ಏನಾಗ್ಬೋದು? ಅಂಬಾನಿ, ಅದಾನಿ ಇಂಥ ಉಳ್ಳವರ ಪಾಲಿಗೆ ತಗೊಂಡೋಗಿ ದೇಶ ಮಾರ್ಬಿಡ್ತಾರೆ. ಆ ನಿಟ್ಟಲ್ಲಿ ಯಾವುದೇ ಕಾರಣಕ್ಕೂ ಇವತ್ತು ಬಾಬಾ ಸಾಹೇಬರ ಮೇಲೆ ಆಣೆ ಇಟ್ಟು ನಾವು ಹೇಳ್ತೇವೆ, ಮುಂದಿನ ಚುನಾವಣೆಯಲ್ಲಿ ನಾನು ಬಿಜೆಪಿಗೆ ಮಾತ್ರ ಓಟ್ ಹಾಕಲ್ಲ, ಯಾವುದೇ ಪಕ್ಷಕ್ಕೆ ಕೆಲ್ಸಕ್ಕೆ ಒಬ್ಬ ಸ್ವತಂತ್ರ ಅಭ್ಯರ್ಥಿಗೆ ಓಟ್ ಹಾಕ್ತೇನೆ, ಬಿಜೆಪಿಗೆ ಮಾತ್ರ ನಾನು ಓಟ್ ಹಾಕಲ್ಲ. ಬಿಜೆಪಿಗೆ ಏನಾದರೂ ಓಟ್ ಹಾಕಿದ್ದೆ ಆದರೆ ನಮ್ಮ ಮೀಸಲಾತಿ ನಾಶ ಆಗುತ್ತೆ, ನನಗೆ ಸ್ವತಂತ್ರ ಇಲ್ದಂಗೆ ಆಗುತ್ತೆ, ದಲಿತರು ಮತ್ತೆ ಊರಿಂದ ಆಚೆ ಬದುಕಬೇಕಾಗತ್ತೆ. ಹಳೆ ಕಾಲದ ಸಂಸ್ಕೃತಿ ಏನಿತ್ತು, ಏನು ನಾನು ಮಠ ಮಠ ಮಧ್ಯಾಹ್ನ ಓಡಾಡಬೇಕಾಗಿದ್ದು, ಚಪ್ಪಲಿ ಹಾಕಂಗಿರಲಿಲ್ಲ, ವಿದ್ಯೆ ಕಲಿಯಂಗಿರಲಿಲ್ಲ, ನೀರು ಕುಡಿಯಂಗಿರಲಿಲ್ಲ, ದೇವಸ್ಥಾನ ಪ್ರವೇಶ ಇಲ್ಲ. ಇಂಥ ಒಂದು ಸಂಸ್ಕೃತಿ ಮತ್ತೆ ಈ ದೇಶದಲ್ಲಿ ಮೋದಿ ಸಾಹೇಬರು ಏನಾದರೂ ಗೆದ್ದರೆ ಬಂದೇ ಬರ್ತದೆ. ಆ ನಿಟ್ಟಲ್ಲಿ ಬಾಬಾ ಸಾಹೇಬರ ಜನ್ಮದಿನಾಚರಣೆ ಮಾಡುವಂಥ ಈ ಸಂದರ್ಭದಲ್ಲಿ ನಾನಿವತ್ತು ಒಂದು ಶಪಥ ಮಾಡಿ ಹೇಳೋದೇನೆಂದ್ರೆ, ಯಾವುದೇ ಒಬ್ಬ ಬಾಬಾ ಸಾಹೇಬ್ ಅನುಯಾಯಿ ಇವತ್ತು ಬಿಜೆಪಿ ಸರ್ಕಾರನ, ಯಾಕೆಂದ್ರೆ ಅವರು ಸಂವಿಧಾನನ ಬದಲಾವಣೆ ಮಾಡ್ತೀನಿ ಅಂತ ಹೇಳೋರಿಗೆ ನಾವು ಓಟ್ ಹಾಕೋದು ಬೇಡ, ಅವ್ರನ್ನ ಈ ದೇಶದಿಂದ ಈ ರಾಜ್ಯದಿಂದ ಓಡಿಸ್ಬೇಕಾಗಿದೆ, ಬಿಜೆಪಿ ಇಲ್ಲಿಂದ ತೊಲಗಬೇಕಾಗಿದೆ. ಅವರು ಮಾಡಿದಂಥ ದುರಾಡಳಿತ, ದೌರ್ಜನ್ಯ, ಗೂಂಡಾಗಿರಿ ಇವೆಲ್ಲವೂ ನೋಡಿ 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 ಸಾಕಾಗಿದೆ. ನೋಡಿ, ಇವತ್ತು ಏನಿಲ್ಲ, ನಮ್ಮ ಪಕ್ಕದ ವಿಧಾನಸಭಾ ಚುನಾವಣೆ ಆರ್ ಆರ್ ನಗರ ವಿಧಾನಸಭಾ ಚುನಾವಣೆಯಲ್ಲಿ ಅಲ್ಲಿನ ಶಾಸಕ ಏನು ಮಾಡಬಾರದು ಕೆಲಸ ಮಾಡ್ದ ಅಂತ ಕಾಂಗ್ರೆಸ್ ಅಲ್ಲಿ ಇದ್ದವಾಗ ಆತನ ವಿರುದ್ಧ ಏನ್ ಮಾಡಿದ್ರು, ಆರೋಪಗಳು ಮಾಡಿದ್ರು, ಆತನ ಬಗ್ಗೆ ಎಲ್ಲ ಕೋರ್ಟ್ಗಳಲ್ಲಿ ಕೇಸ್ ಹಾಕಿದ್ರು. ಆ ಕೇಸ್ ಹಾಕಿದ ನಂತರ ಏನಾಯ್ತು ಅಂದ್ರೆ ಆತ ಬಿಜೆಪಿ ಸೇರ್ಪಡೆ ಆದ್ಮೇಲೆ ಪರಿಶುದ್ಧ ಆಗೋದು. ಇದು ಬಿಜೆಪಿಯ ಒಂದು ಆಡಳಿತದ ಒಂದು ದುರಾವಸ್ಥೆ. ಇವತ್ತು ಎಲ್ಲರೂ ಕೂಡ ಬೇರೆ ಬೇರೆ ಪಕ್ಷಗಳಿಂದ ಬಿಜೆಪಿಗೆ ಯಾಕೆ ಹೋಗ್ತಾರೆ ಅಂದ್ರೆ ಬಿಡಿ ರೈ ಬಿಡಿ ಇಡಿ ರೈಡು ಅಥವಾ ಅಕ್ರಮ ಹಣ ವರ್ಗಾವಣೆ ರೈಡು, ಆಮೇಲೆ ಈ ಇನ್ಕಮ್ ಟ್ಯಾಕ್ಸ್ ರೈಡು, ಈ ಥರದ್ದು ಯಾವುದೋ ಒಂದು ನೆಪಮಾತ್ರಕ್ಕೆ ಒಂದು ಆರೋಪ ಮಾಡಿ ಅವ್ರನ್ನೆಲ್ಲ ಬಿಜೆಪಿ ಕಡೆ ಸೇರಿಸ್ಕೊಂಡು ಪರಿಶುದ್ಧ ಮಾಡ್ತಾ ಇದ್ದಾರೆ. ಆ ನಿಟ್ಟಲ್ಲಿ ಇಂಥ ಕೆಟ್ಟ ಸರ್ಕಾರ ತೊಲಗಬೇಕು. ಇಡೀ ಕರ್ನಾಟಕದಾದ್ಯಂತ ಅಲ್ಲ, ಇಡೀ ದೇಶದಲ್ಲೇ ಬಿಜೆಪಿ ತೊಲಗಬೇಕು. ಬಾಬಾ ಸಾಹೇಬರ ಮೇಲೆ ನಿಮ್ಗೇನಾದರೂ ಕಾಳಜಿ ಇದ್ರೆ, ಅಭಿಮಾನ ಇದ್ರೆ, ಬಾಬಾ ಸಾಹೇಬರು ಅನುಯಾಯಿಗಳಾಗಿದ್ದರೆ ದಯಮಾಡಿ ಯಾವುದೇ ಕಾರಣಕ್ಕೂ ಬಿಜೆಪಿ ಸರ್ಕಾರಕ್ಕೆ ಓಟ್ ಓಟ್ ಹಾಕ್ಬೇಡಿ. ಯಾಕೆ ಕಾಂಗ್ರೆಸ್ ನಮ್ಮ ಬದ್ಧ, ಇದು ನಮ್ಮ ಪರವಾಗಿದೆ ಅಂತಲ್ಲ, ಬಾ ಕಾಂಗ್ರೆಸ್ನವರು ಕೂಡ ದಲಿತ ವಿರೋಧಿಗಳೇ. ಆದರೆ ಸದ್ಯಕ್ಕೆ ಅವರು ವಿರೋಧದಲ್ಲಿ ಸ್ವಲ್ಪ ಉತ್ತಮ ಅಂತ. ಯಾಕೆಂದ್ರೆ ಅನೇಕ ಇವತ್ತು ಹೆಣ್ಣು ಮಕ್ಕಳು ನಿರ್ಭಯವಾಗಿ ಇಡೀ ಕರ್ನಾಟಕದಾದ್ಯಂತ ಪ್ರಯಾಣ ಮಾಡ್ತಾ ಇದ್ದಾರೆ ಅಂದ್ರೆ ಕರ್ನಾ ಕರ್ನಾ ಕಾಂಗ್ರೆಸ್ ಸರ್ಕಾರದ ಕೊಡುಗೆ ಕೂಡ. ಇವತ್ತು ಒಬ್ಬ ವಿದ್ಯಾವಂತ ಮನೇಲಿ ಕುಡ್ಕೊಂಡು ಎರಡು ಸಾವಿರ, ಮೂರು ಸಾವಿರ, ಒಂದೂವರೆ ಸಾವಿರ ಹಣ ಬರ್ತಾ ಇದೆ ಅಂದ್ರೆ ವಿಶೇಷವಾಗಿ ನಗರದಲ್ಲಿ ಆ ದುಡ್ಡಿನ ಬೆಲೆ ಗೊತ್ತಾಗಲ್ಲ. ಗ್ರಾಮೀಣ ಪ್ರದೇಶದಲ್ಲಿ ಬಡ ಜನರಿಗೆ ಎರಡು ಸಾವಿರ ಇದ್ದರೆ ಎಷ್ಟು ಅನುಕೂಲ ಆಗುತ್ತೆ, ಇಡೀ ಕುಟುಂಬನ ಎರಡು ಸಾವಿರ ರೂಪಾಯಿ ತಿಂಗಳು ನಿಭಾಯಿಸ್ಬೋದು ಅಂತ ಒಳ್ಳೆ ಕೆಲಸಗಳನ್ನು ಸರ್ಕಾರ ಮಾಡಿದೆ. ಆ ನಿಟ್ಟಲ್ಲಿ ಈ ಕ ಈ ಸರ್ಕಾರ ಇರೋದ್ರಲ್ಲಿ ಸ್ವಲ್ಪ ಉತ್ತಮ ಅಂತ ಹೇಳಕ್ ಇಷ್ಟಪಡ್ತೇನೆ. ಬಿಜೆಪಿ ಸರ್ಕಾರನಂತೂ ಇಡೀ ದೇಶದಿಂದ ತೊಲಗಿಸಬೇಕಾಗಿದೆ. ಯಾವುದೇ ಕಾರಣಕ್ಕೂ ಯಾರೂ ಕೂಡ ಬಿಜೆಪಿ ಸರ್ಕಾರಕ್ಕೆ ಓಟ್ ಹಾಕಬಾರ್ದು. ಇದು ನನ್ನ ಬಾಬಾ ಸಾಹೇಬರ ಅನುಯಾಯಿಗೆ ಅನುಯಾಯಿಯಾಗಿ ನನ್ನ ಕಳಕಳಿಯ ಮನವಿ ಅಂತ ಈ ಸಂದರ್ಭದಲ್ಲಿ ನಾನಂತೂ ಒತ್ತಾಯ ಮಾಡ್ತೇನೆ. Thank you.
Sir, ದಿನೇ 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 ದಲಿತರು, ಶೋಷಿತರು, ದಮನಿತರು ಎಷ್ಟೇ ಪ್ರಜ್ಞಾವಂತ ಪ್ರಜ್ಞಾವಂತರಾಗಿದ್ರು ಕೂಡ ಅವ್ರ ಮೇಲೆ ನಡೀತಾ ಇರ್ತಕ್ಕಂಥ ದೌ ದೌರ್ಜನ್ಯಗಳು ನಿರಂತರವಾಗಿ ನಡೀತಾನೆ ಇದ್ದಾವೆ ಸರ್.
ದೌರ್ಜನ್ಯನೇ ಜಾಸ್ತಿ ನಡೀತಾನೆ.
ಅಂದರೆ ಹೆಣ್ಣು ಮಕ್ಕಳ ಮೇಲೆ ಅಂತೂ ಪ್ರತಿನಿತ್ಯ ದೌರ್ಜನ್ಯ ನಡೀತಾ ಇದೆ. ವಿಶೇಷವಾಗಿ ದಲಿತ ಹೆಣ್ಣು ಮಕ್ಕಳಂತೂ ತಲೆ ಎತ್ಕೊಂಡು ಬದುಕಕ್ಕಾಗ್ತಾ ಇಲ್ಲ ಅಂತ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದ್ದಾವೆ. ಕನಿಷ್ಠ ಬಾಬಾ ಸಾಹೇಬರ ಹೆಸರು ಹೇಳ್ಕೊಂಡು ಇನ್ನು ಮುಂದೆ ಆದ್ರೂ ದಿಟ್ಟವಾಗಿ ದೌ ನಿರ್ಭಯವಾಗಿ ನಾವೆಲ್ಲ ಕೂಡ ಅದನ್ನೆಲ್ಲ ಮೆಟ್ಟಿ ನಿಲ್ಲುವಂಥ ಒಂದು ಅವಕಾಶ ಇದೆ ಸಂವಿಧಾನ ಇರೋದ್ರಿಂದ. ಅದೇ ಹೊಂಟೋದ್ರೆ ನಮಗೆ ಏನು ಹಕ್ಕು ಸಿಗಲ್ಲ. ಆ ನಿಟ್ಟಲ್ಲಿ ನಾವೆಲ್ಲರೂ ಕೂಡ ಹೆಣ್ಮಕ್ಳು ಪ್ರಜ್ಞಾವಂತರಾಗಬೇಕು, ಧೈರ್ಯಗೆಡಬಾರ್ದು, ನನ್ನ ಹಕ್ಕನ್ನು ನಾನು ಪಡ್ಕೊಳ್ಳೇ ಪಡ್ಕೊಳ್ತೀನಿ ಅಂತ ಒಂದು ಹಠ ಛಲ ನಮ್ಮಲ್ಲಿ ಬರಬೇಕು ಅಂತ ಈ ಸಂದರ್ಭದಲ್ಲಿ ನಾನಾದರೂ ಒತ್ತಾಯ ಮಾಡ್ತೇನೆ.
ಕರ್ನಾಟಕ ಸರ್ಕಾರ ಇವತ್ತು ಮಹಿಳೆಯರು ಸ್ವಾವಲಂಬಿಗಳಾಗಬೇಕು ಅಂತ ಹಲವಾರು ಯೋಜನೆಗಳನ್ನ ಮಹಿಳೆಯರಿಗೋಸ್ಕರ ಜಾರಿ ತಂದಿದೆ ಸರ್. ಏನ್ ಹೇಳಿ
ನಿಜವಾಗ್ಲೂ ಕೂಡ ನಾನಂತೂ ಹೇಳಿದೆ, ನಗರ ಪ್ರದೇಶದಲ್ಲಿರುವಂಥ ಜನಕ್ಕೆ ದುಡ್ಡಿನ ಬೆಲೆ ಗೊತ್ತಾಗಲ್ಲ. ಗ್ರಾಮೀಣ ಪ್ರದೇಶದಲ್ಲಿ ಒಂದೊಂದು ಪೈಸಾ ಹಣಕ್ಕೂ ಕೂಡ ಎಷ್ಟು ಕಷ್ಟ ಇದೆ ಅಂತ ನಾನೊಬ್ಬ ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟಿ ಅಲ್ಲಿ ವಿದ್ಯಾಭ್ಯಾಸ ಮಾಡಿ ಬೆಂಗಳೂರಿಗೆ ಬಂದಂತವನು. ನಿಜವಾಗ್ಲೂ ಕೂಡ ಎರಡು ಸಾವಿರ ಇದ್ದರೆ ಒಂದು ಕುಟುಂಬ ನಿರ್ಬ ಒಂದು ತಿಂಗಳನ್ನ ನಿಭಾಯಿಸುವಂಥ ಶಕ್ತಿ ಇರ್ತದೆ ಅವರಿಗೆ. ನಿಜವಾಗ್ಲೂ ಕೂಡ ಇದೊಂದು ವರದಾನ ಅಂತ ನಾನಾದರೂ ಬಯಸ್ತೇನೆ.
ಇವತ್ತು ಸಂವಿಧಾನದ ಆಶಯಗಳನ್ನ, ಸಂವಿಧಾನದ ಸಂವಿಧಾನವನ್ನ ರಾಜಕೀಯವಾಗಿ ಅವ್ರಿಗೆ ಹೇಗ್ ಬೇಕೋ ಆಗ ಉಪಯೋಗಿಸ್ಕೊಳಕ್ಕಂಥ ವ್ಯವಸ್ಥೆ ಇವತ್ತು ನಡೀತಾ ಇದೆ. ಆದ್ರೆ ಕಟ್ಟೆ ಕಡೆಯ ವ್ಯಕ್ತಿಗೆ ಇನ್ನೂ ಸಂವಿಧಾನ ತಲುಪ್ತಾ ಇಲ್ಲ ಅಂತಕ್ಕಂಥದ್ದು, ಆಶಯಗಳು ಈಡೇರ್ತಾ ಇಲ್ಲ ಅನ್ನೋ ಒಂದು ಮಾತಿದೆ ಸರ್.
ಸಿ
ಏನ್ ಹೇಳ್ತೀರಾ?
ಈಗ ನಾನು ಆದ ಆ ನಿಟ್ಟಲ್ಲಿ ಇವತ್ತು ಏನು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ ನಮ್ಮದೇ ಆದಂಥ ಒಬ್ಬ ಗೃಹ ಮಂತ್ರಿ ಇದ್ದಾರೆ, ನಮಗೆಲ್ಲ ನಿಜವಾಗಲೂ ಕೂಡ ದಲಿತರಿಗೆ ದಲಿತರ ಮೇಲೆ ದೌರ್ಜನ್ಯ ಕಡಿಮೆ ಆಗ್ಬೋದು, ದಲಿತರಿಗೆ ನ್ಯಾಯ ಸಿಗ್ಬೋದು ಅಂತ ಇಲ್ಲ. ದಯ ದಯವಿಟ್ಟು ನಾವೆಲ್ಲ ಕನಸನ್ನು ಕಂಡಿದ್ವು. ಆದರೆ ಆತ ಒಬ್ಬ ಇನ್ಕೇಪಬಲ್ ಗೃಹ ಮಂತ್ರಿ ಆಗಿರೋದ್ರಿಂದ ಇಡೀ the police ಠಾಣೆಗಳಲ್ಲಿ ತಿಂಗಳಿಗೊಂದ್ಸಲಿ ಸಭೆಗಳು ನಡೀತಾ ಇದ್ವು. ಅವೆಲ್ಲ ನಾಟಕಾವಸ್ಥೆ, ನಾಮಕಾವಸ್ಥೆ ಸಭೆಗಳಾಗಿವೆ. ಪೊಲೀಸ್ ಠಾಣೆಗಳು ರಿಯಲ್ ಎಸ್ಟೇಟ್ ಕಚೇರಿಗಳಾಗಿವೆ. ಕಾಂಗ್ರೆಸ್ ಸರ್ಕಾರದಲ್ಲೂ ಕೂಡ ರಿಯಲ್ ಎಸ್ಟೇಟ್ ದಂಧೆ, ದುಡ್ಡಿಲ್ಲ ಅಂದ್ರೆ ಯಾರು ಕೂಡ ಬಡವರು ಪೊಲೀಸ್ ಸ್ಟೇಷನ್ಗೆ ಹೋಗೋಕ್ಕಾಗ್ತಾನೇ ಇಲ್ಲ ಅಂತ ಒಂದು ಪರಿಸ್ಥಿತಿ ಆ ಇದೆ. ಆ ನಿಟ್ಟಲ್ಲಿ ಕಾಂಗ್ರೆಸ್ ಸರ್ಕಾರ ಎಚ್ಚೆತ್ಕೊಂಡಿಲ್ಲ ಅಂದ್ರೆ ಅದರ ಪರಿಣಾಮ ಎಂ ಪಿ ಚುನಾವಣೆಯಲ್ಲಿ ಜನ ತೋರಿಸ್ತಾರೆ ಅಂತ ನಾನು ಅದು ಭಾವಿಸ್ತೇನೆ.
ನಾವು ಮಹಿಳಾ ಮಲ್ಲಿಗೆ ಒಕ್ಕೂಟದ ನಮ್ಮ ಕಾರ್ಯದರ್ಶಿಗಳಾದಂಥ ಕಮಲಮ್ಮ ಹಾಗೂ ಚಂದ್ರಮ್ಮ ಅಂಥೇಳಿ ನಾವು ನಮ್ಮ ಒಂದು ಸಂವಿಧಾನದಿಂದ ನಮ್ಮ ಮಹಿಳೆಯರಿಗೆ ಏನಾಗಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಇಲ್ಲಿ ಎಲ್ಲವೂ ಸುಳ್ಳಾಗ್ತಾ ಇದೆ, ಎಲ್ಲವೂ ಸುಳ್ಳಾಗ್ತಾ ಇದೆ, ಆಶ್ವಾಸನೆಗಳೆಲ್ಲವೂ ಸುಳ್ಳಾಗ್ತಾ ಇದೆ, ಯಾವುದು ನಮಗೆ ಬಂದಿಲ್ಲ ಇದುವರೆಗೂ. ನಾವು ಅನುದಾನಗಳೇ ಇರ್ಬೋದು, ಅದೂ ಸಹ ಸರಿಯಾಗಿ ಬರ್ತಾ ಇಲ್ಲ. ಸುಮ್ಮನೆ ಒಂದು ಆಶ್ವಾಸನೆಗಳನ್ನು ನೀಡ್ತಾರೆ. ಆಫೀಸ್ಗೊಳಗೆ ಹೋದರೆ ನಿಮ್ಗೆ ಅದು ಬರುತ್ತೆ ಇದು ಬರುತ್ತೆ, ನಾವು ಕಳಿಸಿದ್ದೀವಿ ಅಂತ ಮೆಸೇಜ್ಗಳು ಕಳಿಸ್ತಾರೆ ಬಿ ಬಿ ಎಂ ಪಿ ಆಫೀಸಿಂದ. ನಮ್ಗೆ ಯಾವುದು ಸರಿಯಾಗಿ ಏನೂ ಅನುದಾನಗಳು ಸಿಗ್ತಾ ಇಲ್ಲ. ಅದರಲ್ಲಿ ಸಬ್ಸಿಡಿ ಅಂತಾರೆ, ಅದು ಸಹ ಇಲ್ಲ. ನಮಗೇನಾಗಿದೆ ಅಂತಂದರೆ, ನಮಗೆ ಹಕ್ಕು ಅನ್ನೋದನ್ನು ಒಂದು ಛಲ ಛಲ ಮತದಲ್ಲಿ ಚಲಾವಣೆ ಮಾಡೋದಕ್ಕೋಸ್ಕರ, ನಾವು ಹಕ್ಕನ್ನ ಮಾಡೋದಕ್ಕೋಸ್ಕರ ನಮಗೆ ನಮ್ಮ ಸಾಹೇಬರಾದಂಥ ಬಾಬಾ ಸಾಹೇಬರು ನಮ್ಗೆ ಇದನ್ನು ಕಲ್ಪಿಸ್ಕೊಟ್ರು. ಅವರಿಂದ ಇವತ್ತು ಹೆಣ್ಣು ಮಕ್ಕಳು, ಒಂದು ಹೆಣ್ಣು ಮಗಳು ಆಚೆ ಬರಬೇಕು ಅಂದ್ರೂ ನಾಲ್ಕು ಗೋಡೆ ಮಧ್ಯದಲ್ಲಿ ಅವತ್ತು ಇರ್ತಾ ಇದ್ದು, ಇವತ್ತಿನ ಧೈರ್ಯ ನಮಗೆ ಅವರೇ ನಮ್ಮನ್ನ ಸ್ಫೂರ್ತಿ. ಅವರ ಸ್ಫೂರ್ತಿಯಿಂದ ನಾವು ಇವತ್ತಿನ ದಿವಸ ನಾವಿಲ್ಲಿ ಕೈ ಜೋಡಿಸ್ತಾ ಇದೀವಿ. ನಮ್ಮ ಹೆಣ್ಣು ಮಕ್ಕಳೆಲ್ಲ ಸೇರಿ ಈಗ ನಮ್ಮದೇ ಆದ ಒಂದು ಒಕ್ಕೂಟವನ್ನು ಕಟ್ತಾ ಇದ್ದೀವಿ. ನಮ್ಗೆ ಹಾಕ್ತಾ ಇರೋ ಅನ್ಯಾಯಗಳನ್ನ ನಾವು ತಗೋಬೇಕು ಅಂತ ನಾವು ಮುಂದೆ ಬಂದಿದ್ದೀವಿ. ಅದಕ್ಕಾಗಿ ಇವತ್ತಿನ ದಿವಸ ಈ ಮೂವತ್ತ್ಮೂರನೇ ನೂರ ಸಾರಿ ನೂರ ಮೂವತ್ತ್ಮೂರನೆಯ ಜನ್ಮದಿನೋತ್ಸವವನ್ನು ನಮ್ಮ ಒಕ್ಕೂಟದಲ್ಲೂ ಸಹ ಆಚರಿಸಿದ್ದೀವಿ. ಹಾಗೆ ಇಲ್ಲಿ ನಮ್ಮ ಅಧ್ಯಕ್ಷರಾದಂಥ ಮರಿಯಪ್ಪನವರು ಅವರ ಒಂದು ಇದು ಕಾರ್ಯಕ್ರಮದಲ್ಲೂ ನಾವು ಭಾಗವಹಿಸ್ಕೊಂಡಿದ್ದೀವಿ. ಇವತ್ತೆರಡು ಮಾತನ್ನು ಹಾಡೋಕ್ಕೆ ನಮ್ಗೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ನೋವುಗಳನ್ನು ಹೇಳ್ಕೊಳ್ಳೋದಕ್ಕೋಸ್ಕರವಾಗಿ ನಾವು ಇಲ್ಲಿ ಬಂದಿದ್ದೀವಿ. ಆದರೆ ನಮಗಿಲ್ಲಿ ಏನು ಸಿಗಬೇಕು ಅನ್ನೋದು ನಾವು ಈ ಪಕ್ಷ ಆ ಪಕ್ಷ ಅಂತ ನಾವು ಪಕ್ಷ ಭಾಗವಾಗಿ ಮಾತಾಡ್ತಾ ಇಲ್ಲ.
ನಮಗೆ ಬೇಕಾಗಿರೋದು ಜಾತಿ, ನನ್ನ ಜಾತಿಗೆ ಆಗ್ತಾ ಇರೋ ಅನ್ಯಾಯ. ಬರೀ S C S C S C ಅಂತ ಹೇಳಿ ನಮ್ಮದೆಲ್ಲ ನುಂಗ್ತಾ ಇದ್ದಾರೋ ಹೊರ್ತು ಇದುವರೆಗೂ ನಮಗೇನು ಕೊಟ್ಟಿದ್ದಿಲ್ಲ, ಏನು ಬಂದಿದ್ದಿಲ್ಲ. ನಾನು ಪಕ್ಕ ಎಸ್ ಸಿ ಆಗಿ ಇವತ್ತವರೆಗೂ ನಾನು ಏನು ಸಹಾಯನೂ ತೊಗೊಂಡಿಲ್ಲ. ನನ್ನ ಮಕ್ಕಳಿಗೆ ಆಗಲಿ ನನಗೆ ಆಗಲಿ ತೊಗೊಂಡಿಲ್ಲ. ಮುಂದೆ ನಮ್ಮ ಹೆಣ್ಣು ಮಕ್ಕಳಿಗಾದರೂ ಏನಾದರೂ ಸಹಾಯ ಆಗುತ್ತೇನೋ ನನ್ನಿಂದ ಅಂತ ನಾನು ಮುಂದೆ ಬಂದು ನಿಂತಿದ್ದೀನಿ. ಇದಕ್ಕೆಲ್ಲರೂ ಕೈ ಜೋಡಿಸಿದ್ರೆ ನನ್ನ ಮಹಿಳೆಯರೆಲ್ಲರೂ ನಾವು ಇದಕ್ಕೆ ಮುಂದೆ ಮುಂದುವರಿಯೋದಕ್ಕೆ ನಂಗೆ ಅವಕಾಶನೂ ಕೊಟ್ಟ ಹಾಗಿರುತ್ತೆ. ಮುಂದೆ ನಮ್ಮ ಸಾ ಬಾಬಾ ಸಾಹೇಬರು ಅವರ ತೋರಿಸ್ಕೊಟ್ಟಿರೋಂಥ ಮಾರ್ಗದರ್ಶನದಲ್ಲಿ ನಾವು ಮುಂದುವರ್ತೀವಿ.